T V twenty four Kannada ನ್ಯೂಸ್ಗೆ ಸ್ವಾಗತ. ನಿನ್ನೆ ತಾನೇ ಸರ್ಕಾರಿ ಸೇವೆಯಿಂದ ನಿವೃತ್ತರಾದ ಬೆಳಗಾವಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಬೆಳಗಾವಿ ಅಧೀಕ್ಷಕ ಅಭಿಯಂತರು ಆಗಿದ್ದ ಶ್ರೀ ಆನಂದ್ ಬಣಗಾರ್ ಹಾಗೂ ರೂರಲ್ ವಾಟರ್ ಇಲಾಖೆ ಎಇಇ ಹಾಗೂ ಬೆಳಗಾವಿ ತಾಲೂಕು ಪಂಚಾಯಿತಿ ಇಒ ಆಗಿ ಸೇವೆ ಸಲ್ಲಿಸ್ತಾ ಇದ್ದ ಶ್ರೀ ಎಸ್ ಕೆ ಪಾಟೀಲ್ ರನ್ನ ಇಲಾಖೆಗಳ ಹಿರಿಯ ಅಭಿಯಂತರು ಹಾಗೂ ಅಧಿಕಾರಿಗಳು ಹಾಗೂ ಪಿಡಿಒಗಳು, ಸಿಬ್ಬಂದಿಗಳು ಅವರಿಗೆ ಸನ್ಮಾನ ಹಾಗೂ ಸತ್ಕಾರವನ್ನ ಮಾಡೋದ್ರ ಮುಖೇನ ಸರ್ಕಾರಿ ಸೇವೆಯಿಂದ ಹೃದಯ ಸ್ಪರ್ಶಿಯಾಗಿ ಬೀಳ್ಕೊಟ್ಟಿದ್ದಾರೆ. ನಿನ್ನೆ ಆಯಾ ಕಚೇರಿ ಕಾರ್ಯಾಲಯದಲ್ಲಿ ಎಲ್ಲರೂ ಕೂಡ ಸೇರಿ ಸಭೆಗಳನ್ನ ಆಯೋಜನೆ ಮಾಡಿ ಸನ್ಮಾನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಿವೃತ್ತಿಯಾದ ಅಭಿಯಂತರುಗಳು ತಮ್ಮ ಸರ್ಕಾರಿ ವೃತ್ತಿ ಜೀವನದ ಅವಧಿಯಲ್ಲಿ ನಡೆದ ಅನುಭವಗಳ ಬಗ್ಗೆ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ.
ಅಲ್ಲಿ ಹಾಡ್ತೀನಿ. ನೆರಳನ್ನು ಕಾಣದ ಲತೆಯಂತೆ, ಬಿಸಿಲಿಗೆ ಬಾಡಿದ ಹೂವಂತೆ, ಸೋತಿದೆ ಈ ಮೊಗವೇಕೆ, ಏನು ನಿನ್ನ ಚಿಂತೆ ಎಳೆ ನನ್ನ ಕಾಂತೆ, ಏನು ನಿನ್ನ ಚಿಂತೆ ಎಳೆ ನನ್ನ ಕಾಂತೆ. ಈ ಗುಡಿಯ ದೇವಿ ನೀನು, ಈ ತನುವ ಪ್ರಾಣ ನೀನು, ಬಾಳಲ್ಲಿ ನೆಮ್ಮದಿ ನಿನ್ನಿಂದ ಕಂಡೆನು. ನೀ ಅಳಲು ನೋಡಲಾರೆ, ನೀ ಇರದೆ ಬಾಳಲಾರೆ, ನನ್ನಲ್ಲಿ ಕೋಪವೇ ನಾ ನಿನಗೆ ಬೇಡವೇ, ನೀ ದೂರವಾದರೆ ನನಗ್ಯಾರು ಆಸರೆ, ನೆರಳನ್ನು ಕಾಣದ ಲತೆಯಂತೆ, ಬಿಸಿಲಿಗೆ ಬಾಡಿದ ಹೂವಂತೆ, ಸೋತಿದೆ ಈ ಮೊಗವಿಗೆ ಏನು ನಿನ್ನ ಚಿಂತೆ ಎಳೆ ಮಾಡಿದೆ. ಟೋಟಲ್ ಎ ಪಿ ಒ ನಾನು ಆಕ್ಚುಲಿ ಇನ್ನೊಂದು ಉಳಿತು,
ಅಥಣಿ Athani sir.
ಯಾವ್ದು ಉಳಿತು? Athani ಒಂದು ಬಿಟ್ರೆ ಎಲ್ಲ ಕಡೆ ಕೆಲಸ ಮಾಡಿದೆ. ಬಟ್ ಏನು ಸಂತೋಷ ಅಂದ್ರೆ ಜರ್ನಿ ಯಾವಾಗಲೂ ಒಂದೊಂದು ಹೇಳ್ತೀನಿ, ಟೈಮ್ ಮೇಂಟೈನ್ ಮಾಡೋದ್ರಿಂದ ಬಹಳ ಮಹತ್ವದ್ದು. ನಾನು ಅದನ್ನೇ ನಮ್ಮ ವಾಟರ್ ಸಪ್ಲೈ ಅವ್ರಿಗೆ ಹೇಳಿದೆ, ಸರ್ ನಾನು ಗಳಿಗೆ ಸರಿ ಇಲ್ಲ, ಗಳಿಗೆ ಸರಿ ಇಲ್ಲ, ಸೀಟಿಗೆ ಅದೇನು ಮಾಡಿರಿ ಇವತ್ತು ಅವರು ಎಲ್ಲರೂ ಕೂಡಿ, ನೀನು ಹಳಿ ವಾಯ್ಸ್ ತೆಗೆದು ಹೊಸ ವಾಯ್ಸ್ ತೆಗೆದ್ಬಿಟ್ರು ಅವ್ರು. ಅಂದ್ರೆ ನಿಮ್ ಗಳಿಗೆ ಸರಿ ಇಲ್ಲ, ಗಳಿಗೆ ಸರಿ ಟೈಮ್ ಸರಿ ಇಲ್ಲ ಅಂತ ಅಂದ್ರೆ ಒಂದ್ಸಲ ಹಿಂಗೆ ಅಂತಿದ್ದೆ ನಾನು, ಗಳಿಗೆ ಸರಿ ಇಲ್ಲ ಗಳಿಗೆ ಸರಿ ಇಲ್ಲ ಅಂದ್ರೆ ಏನದು ಅಂತ ಕೇಳಿದ್ರು. ಕಂಟಿನ್ಯೂಸ್ ಅನ್ನೋದ್ರೆ.
ಪೂರ್ತಿ ನಂದು ಸರ್ವಿಸ್ ಎಲ್ಲ ಎಚ್ ಪಿ ಅಲ್ಲಿ ಆಯಿತು. ಬೇರೆ ಬೇರೆ ಡಿಪಾರ್ಟ್ಮೆಂಟ್ ನಾ ಎಲ್ಲಿ ಹೋಗಲಿಲ್ಲ. That to ಚಿಕ್ಕೋಡಿಯಲ್ಲಿ ನಂದು almost thirty five thirty four to thirty five years service ಅಲ್ಲೇ ಆಯಿತು. ಎ ಇನೂ ಅಲ್ಲೇ ಇದ್ದೆ, ಎ ಡಬ್ಲ್ಯೂನು ಅಲ್ಲೇ ಇದ್ದೆ, ಇಂಜಿನಿಯರ್ ಅಲ್ಲೇ ಇದ್ದೆ. ಅನಿವಾರ್ಯ ಕಾರಣದಿಂದ ನಾ ಇಲ್ಲಿ ಪಿ ಐಗೆ ಬಂದೆ. ಅದು that to eight nine to ten months ಅಷ್ಟೇ ವರ್ಕ್ ಮಾಡಿದ್ದೆ. ಇಲ್ಲೂ ತಗೊಳ್ಳಿಲ್ಲ ನಾನು. ಆಲ್ಮೋಸ್ಟ್ ಎಲ್ಲ ನೋಡಿದೆ, ನಮ್ಮ ಆಫೀಸ್ ಕಂಡೀಷನ್ ಸರಿ ಇರಲಿಲ್ಲ. ರೆಡ್ ರೆಡ್ ಆಕ್ಸೈಡ್ ಇತ್ತು ಫ್ಲೋರು.
ಆಮೇಲೆ ನೋಡಿದ್ರೆ ಗೋಡೌನ್ ಗತಿ ಅನಿಸ್ತಾ ಇತ್ತು ಆಫೀಸ್. ಏನೋ ಒಂದು ತಲೆ ಬಂತು. ಆ, ಒಂದು ಎಲ್ಲ ಸಬ್ ಡಿವಿಷನ್ ಫಂಡು ದುಡ್ಡು ಎಲ್ಲ ಇದು ಮಾಡಿ, ಕನ್ಸಾಲಿಡೇಟ್ ಮಾಡಿ ಅದು ಮಾಡಿದ್ವಿ. ಅದಕ್ಕೆ ಸೋಮಶೇಖರು ನನ್ಗೆ ಭಾಳ ಸಾಥ್ ಕೊಟ್ಟರು. Is assistant engineer working.
ಮಾಡಬೇಕು. ಮತ್ತೆ ಕೆಲಸದೊಳಗೂ ಅಷ್ಟೇ, ಕೆಲಸಕ್ಕೆ ಪ್ರಾಧಾನ್ಯತೆ ಕೊಡೋದು, ಸೈಟಿಗೆ ಹೋಗೋದಾಗ್ಲಿ. ಈಗ ಎಸ್ ಸಿ ಇದ್ರು ಒಂದು ಶಾರ್ಟ್ ಪೀರಿಯಡ್ ಇದ್ರು ಅವರು ಪ್ರತಿದಿನ ಸೈಟಿಗೆ ಹೋಗ್ಯಾರ, ಕೆಲವೊಂದು ಇನ್ಸ್ಪೆಕ್ಷನ್ಸ್ ಮಾಡಿದ್ದಾರೆ. ಹಿಂಗೆ ಯಾವುದೇ ಕೆಲಸದ ಬಗ್ಗೆ ಅತ್ಯಂತ ಆಸಕ್ತಿ ವಹಿಸ್ಕೊಂಡು ಬಂದು ಮತ್ತು ಅದೇ ರೀತಿ ಲೈಫ್ನು ಹಂಗೆ ಎಂಜಾಯ್ ಮಾಡ್ಯಾರ ಅವ್ರು. ಆನಂದಮಯವಾಗೇ ತಮ್ಮ ಜೀವನವನ್ನು. ಅಂದರೆ ತಿಂಗಳಿಗೆ ಒಂದು ಮೀಟಿಂಗು, ಎರಡು ತಿಂಗಳಿಗೆ ಒಂದು ಮೀಟಿಂಗ್ ಇರೋದು. ಇಲ್ಲಿ ಬಂದ್ರೆ ದಿನ ಬೆಳಗ್ಗೆ ಆದ್ರೆ ಮೀಟಿಂಗ್. ಇದೇನು ನನಗೆ ಅರ್ಥನೇ ಆಗ್ತದೆ. ಆಮೇಲೆ ಒಂದು ಏನ್ ದೋಸ್ತ ಹಿಂಗ್ ನಡೀತದೆ, ಏ ನೀನ್ ಏನೂ ಟೆನ್ಷನ್ ತಗೋಬೇಡ, ಇದು ಹೆಂಗೆ ಇರೋದು. ಅಲ್ಲಿಂದ ನಾನು ಕಲ್ಕೊಂಡೆ ಅವ್ರು ಹೆಂಗ್ ಜಡ್ ಪಿ ಅಲ್ಲಿ ಕೆಲಸ ಮಾಡಿದ್ರು, ಅವ್ರು ಯಾವ ರೀತಿ ಟ್ಯಾಕಲ್ ಮಾಡ್ತಿದ್ರು. ಅದು ಏನ್ ಮೀಟಿಂಗ್ದಾಗ ಕೇಳ್ತೀವಿ ಅಲ್ಲೇ ಬಿಟ್ಟು ಹೊರಗೆ ಬರೋದು, ಅಂದ್ರೆ ನೀನ್ ಇಲ್ಲಿ ಬದುಕ್ತಿ, ಇಲ್ಲಾಂದ್ರೆ ಇಲ್ಲಿ ನಡೆಯಂಗಿಲ್ಲ ಅಂತ ನಾವೆಲ್ಲ.
ಈ ಸಂದರ್ಭದಲ್ಲಿ ಬೆಳಗಾವಿ ಹಿರಿಯ ಇಂಜಿನಿಯರ್ಗಳು ಆದಂತಹ ಶಶಿಕಾಂತ್ ನಾಯಕ, ಎಸ್ಪಿ ಕೋಳಿ, ಶ್ರೀ ಮಠಪತಿ, ಶ್ರೀ ರಮೇಶ್ ಹೆಡ್ಗೆ ಹಾಗೂ ಖಾನಾಪುರ ಎಸ್ಆರ್ ಮಾಳಗಿ ಹಾಗೂ ನಿವೃತ್ತ ಹಿರಿಯ ಅಭಿಯಂತರು ಆದ ಪವಾರ್ ಎಸ್ಎಲ್ ಭೀಮನಾಯಕ, ಸಹಾಯಕ ನಿರ್ದೇಶಕ ಕಡಿಮನಿ ಮೊರಬದ ಸೇರಿ ಎಲ್ಲ ಸಹಾಯಕ ಅಭಿಯಂತರು, ಕಿರಿಯ ಅಭಿಯಂತರು ಹಾಗೂ ಎಲ್ಲ ಪಿಡಿಒಗಳು, ಸಿಬ್ಬಂದಿಗಳು ಹಾಗೂ ಕುಟುಂಬ ವರ್ಗದವರು ಉಪಸ್ಥಿತರಿದ್ದರು. ಒಟ್ಟಾರೆಯಾಗಿ ಬೆಳಗಾವಿ ಜಿಲ್ಲಾ ಪಂಚಾಯತ್ ಕಂಡ ಶ್ರೇಷ್ಠ ಇಂಜಿನಿಯರ್ಗಳು ಆದ ಆನಂದ್ ಬಣಗಾರ್ ಹಾಗೂ ಎಸ್ ಕೆ ಪಾಟೀಲ್ ರನ್ನ ಅದ್ದೂರಿಯಾಗಿ ಬೀಳ್ಕೊಡಲಾಗಿದೆ.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.